ಕರ್ನಾಟಕದ ಕೆ ಆರ್ ಪೇಟೆಯ ಕತ್ತರಘಟ್ಟ ಗ್ರಾಮದ ದಲಿತ ಯುವಕನ ಅಮಾನುಷೆ ಬರ್ಬರ ದಹನ ಪ್ರಕರಣವನ್ನು ಕೊಲೆ ಎಂದು ನಮೂದು ಮಾಡಿ ತಪ್ಪಿತಸ್ಥರನ್ನು ಜೈಲಿಗೆ ಕಳಿಸಲು ಆಗ್ರಹಿಸಿ, ಈ ಕುರಿತು ಏನು ಈ ಅಮಾನುಷ ಕೊಲೆ ಇದೆ, ಕೆ ಆರ್ ಪೇಟೆ ಕತ್ತರಘಟ್ಟ ಗ್ರಾಮದ ಯುವಕನ, ದಲಿತ ಯುವಕನ ಕೊಲೆ, ಇದನ್ನು ಖಂಡಿಸಿ ಪ್ರಶಾಂತ್ ದಾನಪ್ಪ ಅವರು ಒಂದು ಹಾಡನ್ನು ರಚಿಸಿದ್ದಾರೆ. ಆ ಹಾಡನ್ನು ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಆರ್ ಸಿ ಎಫ್ನ ಕಲಾವಿದರು ಎಂ ಗಂಗಾಧರ್, ಆರ್ ಗುರುನಾಥ್, ಆದೇಶ್ ನಗನೂರ್ ಆ, ಹಾಡ್ತಿದ್ದ ಹಾಡನ್ನು ಕೇಳಬೇಕು ಈ ಹೋರಾಟಕ್ಕೆ ಮತ್ತು ಈ ಕೆ ಆರ್ ಪೇಟೆಯ ಈ ಒಂದು ದಲಿತ ಯುವಕನ ಕೊಲೆಗೆ ನ್ಯಾಯ ಸಿಗಲೇಬೇಕೆಂತ ಆಗ್ರಹಿಸಿ ಹಾಡನ್ನು ಹಾಡ್ತೀವಿ. ಕುಲ ಕುಲ ಕುಲವೆಂದು ಕುದಿಬೇಡಿ ಎಂದರು ಅಣ್ಣ ಬಸವಣ್ಣ ಕನಕದಾಸರು.
ಅಣ್ಣ ಬಸವಣ್ಣ ಕನಕದಾಸರು, ಅಣ್ಣ ಬಸವಣ್ಣ ಕನಕದಾಸರು.
ಕುಲ ಕುಲ ಕುಲವೆಂದು ಕುದಿಬೇಡಿ ಎಂದರು ಅಣ್ಣ ಬಸವಣ್ಣ ಕನಕದಾಸರು.
ಅಣ್ಣ ಬಸವಣ್ಣ ಕನಕದಾಸರು, ಅಣ್ಣ ಬಸವಣ್ಣ ಕನಕದಾಸರು.
ಜೈ ಭೀಮ ಬಂದು ಕಾನೂನು ಬರೆದರು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು.
ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು.
ಜೈ ಭೀಮ ಬಂದು ಕಾನೂನು ಬರೆದರು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು.
ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು.
ಸುಟ್ಟ ಬೂದಿ ಆದ್ರೂ ನನ್ನ ಜನರು, ಹ! ಬೂದಿ ಮುಚ್ಚಿದ ಕೆಂಡ ಇವರು.
ಬೂದಿ ಮುಚ್ಚಿದ ಕೆಂಡ ಇವರು, ಬೂದಿ ಮುಚ್ಚಿದ ಕೆಂಡ ಇವರು.
ಕಾವೇರಿ ನೀರಲ್ಲಿ ದಲಿತರ ನೆತ್ತರು, ಗಂಧದ ಗುಡಿಯಲ್ಲಿ ಕೊಳೆತ ಎಣಗಳು.
ಗಂಧದ ಗುಡಿಯಲ್ಲಿ ಕೊಳೆತ ಎಣಗಳು, ಗಂಧದ ಗುಡಿಯಲ್ಲಿ ಕೊಳೆತ ಎಣಗಳು.
ಹೋಟೆಲು ಕಟಿಂಗು ಗುಡಿಗೆ ಹೋದರು, ಉಳುಮೆ ಮಾಡಿದರೆ ಕೊಲ್ತಾರೆ ನೋಡು.
ಉಳುಮೆ ಮಾಡಿದರೆ ಕೊಲ್ತಾರೆ ನೋಡು, ಉಳುಮೆ ಮಾಡಿದರೆ ಕೊಲ್ತಾರೆ ನೋಡು.
ಜಾತಿ ಉಗ್ರರ ಕಾಟ ನೋಡು, ಹ! ಜಾತಿ ಉಗ್ರರ ಕಾಟ ನೋಡು, ಮಲೆ ಮಾದಪ್ಪ ಬುದ್ಧಿ ಹೇಳು.
ಮಲೆ ಮಾದಪ್ಪ ಬುದ್ಧಿ ಹೇಳು, ಮಲೆ ಮಾದಪ್ಪ ಬುದ್ಧಿ ಹೇಳು.
ಜಮೀನು ದೋಚಲು ಜಯಕುಮಾರನ್ನ ಕೊಂದು ಹುಲ್ಲಿನ ಮೆದೆಯಲ್ಲಿ ಸುಟ್ಟರು.
ಕೊಂದು ಹುಲ್ಲಿನ ಮೆದೆಯಲ್ಲಿ ಸುಟ್ಟರು, ಕೊಂದು ಹುಲ್ಲಿನ ಮೆದೆಯಲ್ಲಿ ಸುಟ್ಟರು.
ಜಮೀನು ದೋಚಲು ಜಯಕುಮಾರನ್ನ ಕೊಂದು ಹುಲ್ಲಿನ ಮೆದೆಯಲ್ಲಿ ಸುಟ್ಟರು.
ಕೊಂದು ಹುಲ್ಲಿನ ಮೆದೆಯಲ್ಲಿ ಸುಟ್ಟರು, ಕೊಂದು ಹುಲ್ಲಿನ ಮೆದೆಯಲ್ಲಿ ಸುಟ್ಟರು.
ಕೊಲೆ ಎಂದು ಪತ್ನಿ ದೂರು ಕೊಟ್ಟರು, ಆತ್ಮಹತ್ಯೆ ಎಂದು ಪೊಲೀಸರು ಬರೆದರು.
ಆತ್ಮಹತ್ಯೆ ಎಂದು ಪೊಲೀಸರು ಬರೆದರು, ಆತ್ಮಹತ್ಯೆ ಎಂದು ಪೊಲೀಸರು ಬರೆದರು.
ಕೊಲೆ ಎಂದು ಪತ್ನಿ ದೂರು ಕೊಟ್ಟರು, ಆತ್ಮಹತ್ಯೆ ಎಂದು ಪೊಲೀಸರು ಬರೆದರು.
ಆತ್ಮಹತ್ಯೆ ಎಂದು ಪೊಲೀಸರು ಬರೆದರು, ಆತ್ಮಹತ್ಯೆ ಎಂದು ಪೊಲೀಸರು ಬರೆದರು.
ಬೇಲಿಯ ಎದ್ದು ಹೊಲಮೆಯುವಾಗ, ಹ! ಬೇಲಿಯ ಎದ್ದು ಹೊಲಮೆಯುವಾಗ ಬೈಲೆ ಎದ್ದು ಬರಬೇಕು ಈಗ.
ಬೈಲೆ ಎದ್ದು ಬರಬೇಕು ಈಗ, ಬೈಲೆ ಎದ್ದು ಬರಬೇಕು ಈಗ.
ಪೊಲೀಸು ಠಾಣೆ ಎಲ್ಲ ಇಲ್ಲಿ ಜಾತಿವಾದಿಗಳ ಅಡ್ಡಗಳು.
ಜಾತಿವಾದಿಗಳ ಅಡ್ಡಗಳು, ಜಾತಿವಾದಿಗಳ ಅಡ್ಡಗಳು.
M L A, M P, D C, S ಪಿಗಳು ದಲಿತರ ಕೊಲೆಯಲ್ಲಿ ಜಾಣ ಕುರುಡರು.
ದಲಿತರ ಕೊಲೆಯಲ್ಲಿ ಜಾಣ ಕುರುಡರು, ದಲಿತರ ಕೊಲೆಯಲ್ಲಿ ಜಾಣ ಕುರುಡರು.
ನ್ಯಾಯ ಕೇಳಿದರೆ ಜಾತಿ ಕೇಳ್ತಾರೆ, ಹ!
ಚಲ್.
ನ್ಯಾಯ ಕೇಳಿದರೆ ಜಾತಿ ಕೇಳ್ತಾರೆ, ಅತ್ಯಾಚಾರ ಆದ್ರೆ ನಿಂತು ನೋಡ್ತಾರೆ.
ಆ, ಅತ್ಯಾಚಾರ ಆದ್ರೆ ನಿಂತು ನೋಡ್ತಾರೆ, ಅತ್ಯಾಚಾರ ಆದ್ರೆ ನಿಂತು ನೋಡ್ತಾರೆ.
ಹ ಕುಲ ಕುಲ ಕುಲವೆಂದು ಕುದಿಬೇಡಿ ಎಂದರು ಅಣ್ಣ ಬಸವಣ್ಣ ಕನಕದಾಸರು.
ಅಣ್ಣ ಬಸವಣ್ಣ ಕನಕದಾಸರು, ಅಣ್ಣ ಬಸವಣ್ಣ ಕನಕದಾಸರು.
ಜೈ ಭೀಮ ಬಂದು ಕಾನೂನು ಬರೆದರು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು.
ಆ, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು, ದೌರ್ಜನ್ಯ ಬಿಟ್ಟಿಲ್ಲ ಜಾತಿವಾದಿಗಳು.
ಸುಟ್ಟ ಬೂದಿ ಆದ್ರೂ ನನ್ನ ಜನರು, ಹ, ಬೂದಿ ಮುಚ್ಚಿದ ಕೆಂಡ ಇವರು.
ಬೂದಿ ಮುಚ್ಚಿದ ಚಂಡ ಇವರು, ಬೂದಿ ಮುಚ್ಚಿದ ಚಂಡ ಇವರು.
ಅಟ್ರಾಸಿಟಿ ಆಗಿ ಠಾಣೆಗೋದರೆ ಕೇಸು ಮಾಡುವಾಗ್ಲೇ ದೋಖ ಮಾಡ್ತಾರೆ.
ಆ ಕೇಸು ಮಾಡುವಾಗ್ಲೇ ದೋಖ ಮಾಡ್ತಾರೆ, ಕೇಸು ಮಾಡುವಾಗ್ಲೇ ದೋಖ ಮಾಡ್ತಾರೆ.
ಜಾತಿವಾದಿಗಳು ಒಂದಾಗುತ್ತಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಾವೇ ಬರೀತಾರೆ.
ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಾವೇ ಬರೀತಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಾವೇ ಬರೀತಾರೆ.
ಜಾತಿವಾದಿಗಳು ಒಂದಾಗುತ್ತಾರೆ, ಪಿ ಎಂ ರಿಪೋರ್ಟ್ ತಾವೇ ಬರೀತಾರೆ.
ಪಿ ಎಂ ರಿಪೋರ್ಟ್ ತಾವೇ ಬರೀತಾರೆ, ಪಿ ಎಂ ರಿಪೋರ್ಟ್ ತಾವೇ ಬರೀತಾರೆ.
ನ್ಯಾಯ ದೇವತೆ ಬಂದ್ರು ಇಲ್ಲಿ, ಹ, ರೈಲು ಕಂಬಿ ಮೇಲೆ ಎಣವಾಗಿ ಸಿಗ್ತಾಳೆ.
ಆ! ರೈಲು ಕಂಬಿ ಮೇಲೆ ಎಣವಾಗಿ ಸಿಗ್ತಾಳೆ, ರೈಲು ಕಂಬಿ ಮೇಲೆ ಎಣವಾಗಿ ಸಿಗ್ತಾಳೆ.
ಕಾವೇರಿ ನೀರಲ್ಲಿ ಮೈ ತೊಳೆದರು ಜಾತಿಯ ಜಿಡ್ಡು ಕರಗಿಲ್ಲ ನೋಡು.
ಜಾತಿಯ ಜಿಡ್ಡು ಕರಗಿಲ್ಲ ನೋಡು, ಜಾತಿಯ ಜಿಡ್ಡು ಕರಗಿಲ್ಲ ನೋಡು.
ಕಾವೇರಿ ನೀರಲ್ಲಿ ಮೈ ತೊಳೆದರು ಜಾತಿಯ ಜಿಡ್ಡು ಕರಗಿಲ್ಲ ನೋಡು.
ಜಾತಿಯ ಜಿಡ್ಡು ಕರಗಿಲ್ಲ ನೋಡು, ಜಾತಿಯ ಜಿಡ್ಡು ಕರಗಿಲ್ಲ ನೋಡು.
ವಿಶ್ವ ಮಾನವತೆ ಸಾರಿ ಹೇಳಿದ ಕರುನಾಡಿಗೆ ಕೆಟ್ಟೆಸರು ನೋಡು.
ಕರುನಾಡಿಗೆ ಕೆಟ್ಟೆಸರು ನೋಡು, ಕರುನಾಡಿಗೆ ಕೆಟ್ಟೆಸರು ನೋಡು.
ಕುವೆಂಪು ಇವರಿಗೆ ಹೇಳಿದ್ದ ಅಂದು, ಹ, ಮೊದಲು ಮಾನವರಾಗಿ ಎಂದು.
ಆ! ಆ ಮೊದಲು ಮಾನವರಾಗಿ ಎಂದು, ಮೊದಲು ಮಾನವರಾಗಿ ಎಂದು.
ಬ್ರದರ್ಸು ಎನ್ನುವ ಡಿ ಕೆ she ಇದ್ದರು, ನಾನು ದಲಿತ ಎನ್ನುವ ಸಿಎಂ ಇದ್ದರು.
ಆ, ನಾನು ದಲಿತ ಎನ್ನೋ ಸಿ ಎಂ ಇದ್ದರು, ನಾನು ದಲಿತ ಎನ್ನೋ ಸಿ ಎಂ ಇದ್ದರು.
ಬ್ರದರ್ಸು ಎನ್ನುವ ಡಿ ಕೆ she ಇದ್ದರು, ನಾನು ದಲಿತ ಎನ್ನುವ ಸಿಎಂ ಇದ್ದರು.
ಆ, ನಾನು ದಲಿತ ಎನ್ನೋ ಸಿ ಎಂ ಇದ್ದರು, ನಾನು ದಲಿತ ಎನ್ನೋ ಸಿ ಎಂ ಇದ್ದರು.
ಹೋಮ್ ಮಿನಿಸ್ಟರು ದಲಿತರೇ ಇದ್ದರು, ನಮ್ಮದೇ ಆಯಿಂದ ಸರ್ಕಾರ ಇದ್ದರು.
ಆ, ನಮ್ಮದೇ ಹಾಯಿಂದ ಸರ್ಕಾರ ಇದ್ದರು, ನಮ್ಮದೇ ಹಾಯಿಂದ ಸರ್ಕಾರ ಇದ್ದರು.
ದಲಿತರ ಜೀವಕ್ಕೆ ಗ್ಯಾರಂಟಿ ಇಲ್ಲ, ಹ, ದಲಿತರ ಜೀವಕ್ಕೆ ಗ್ಯಾರಂಟಿ ಇಲ್ಲ, ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ.
ಚಲ್. ಆ ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ, ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ, ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ, ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ.
ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ, ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ, ಮೂಮೆಂಟು ಇಲ್ಲದೆ ನ್ಯಾಯ ಸಿಕ್ಕಲ್ಲ.